ಧಾರವಾಡ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿಗೆ ಸೇರಿದ ಭೋವಿ, ಲಂಬಾಣಿ, ಕೊರಮ,ಕೊರಚ ಸಮುದಾಯದ ಪ್ರತಿನಿಧಿಗಳನ್ನು ಒಳಗೊಂಡಿರುವ ಮಹಾ ಒಕ್ಕೂಟವು ಪರಿಶಿಷ್ಟ ಜಾತಿಯ ಒಳಮೀಸಲಾತಿಯ ವರ್ಗೀಕರಣ ಮಾಡಲು ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶವನ್ನೇ ನೆಪವಾಗಿರಿಸಿಕೊಂಡು ಕರ್ನಾಟಕ ರಾಜ್ಯ ಸರ್ಕಾರ ಅವೈಜ್ಞಾನಿಕ, ಅಸಂವಿಧಾನಿಕವಾಗಿ ಕಾನೂನು ಬಾಹಿರ ಮತ್ತು ದ್ವೇಷ ಅಶಾಂತಿಗೆ ಕಾರಣವಾಗಿರುವ ಒಳಮೀಸಲಾತಿಯ ವಿಂಗಡಣೆಗೆ ಮುಂದಾಗಿರುವುದನ್ನು ವಿರೋಧಿಸುತ್ತೇವೆ. ಮುಂದಿನ ಪೀಳಿಗೆ ಸ್ವಾಭಿಮಾನ, ಗೌರವ, ಘನತೆ ಮತ್ತು ನೆಮ್ಮದಿ ಬದುಕಿಗಾಗಿ ಭೋವಿ, ವಡ್ಡರ, ಬಂಜಾರ, ಲಂಬಾಣಿ, ಕೊರಮ,ಕೊರಚ ಜಾತಿಗಳ ಮಹಾ ಒಕ್ಕೂಟ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವಿಂಗಡಣೆಗೆ ಸುಪ್ರೀಂ ಕೋರ್ಟ್ ಆದೇಶಿಸಿರುವ ತೀರ್ಪನ್ನೇ ನೆಪವಾಗಿರಿಸಿಕೊಂಡು ಅವೈಜ್ಞಾನಿಕ, ಅಸಂವಿಧಾನಿಕ ಒಳಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವ ರಾಜ್ಯ ಸರ್ಕಾರದ ನೀತಿಯನ್ನು ವಿರೋಧಿಸಿ ಡಿಸೆಂಬರ್ 17ರಂದು ಬೆಳಗಾವಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದೆಂದು ಅಖಿಲ ಕರ್ನಾಟಕ ಭೋವಿ ವಡ್ಡರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ವೈ. ಕೋಟ್ರೇಶ್ ತಿಳಿಸಿದರು.
ಮಾಧ್ಯಮ ಮಿತ್ರರಿಗೆ ಸ್ವಾಗತ ಕೋರ್ತಾ, ಇದೇ ತಿಂಗಳು 17ನೇ ತಾರೀಕು ಡಿಸೆಂಬರ್ 2025ನೇ 24ನೇ ವರ್ಷದಲ್ಲಿ 10 ಗಂಟೆಗೆ ಬೆಳಗಾವಿ ಸುವರ್ಣಸೌಧದ ಮುಂದುಗಡೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಭೋವಿ, ಬಂಜಾರ, ಕೊರಚ, ಕೊರ್ಮ ಇನ್ನಿತರ 99 ಜಾತಿಗಳ ನೇತೃತ್ವದಲ್ಲಿ ಈ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರದ ಏನು ಒಳ ಮೀಸಲಾತಿ, ಪರಿಶಿಷ್ಟ ಜಾತಿಯಲ್ಲಿ ಬರುವಂತ ಒಳ ಮೀಸಲಾತಿಯನ್ನ ಏನು ಇವತ್ತು ಜಾರಿ ಮಾಡ್ತು ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ನಿರ್ಧಾರ ಕೈಗೊಂಡಿದೆ. ಆ ನಿರ್ಧಾರವನ್ನು ವಿರೋಧಿಸಿ ಈ ಸಮುದಾಯಗಳು ನಾವು ಹೋರಾಟ ಮಾಡ್ತಾ ಇದೀವಿ. ಇವತ್ತು ರಾಜ್ಯ ಸರ್ಕಾರ ಯಾವುದೇ ಆಧಾರ ಇಲ್ಲದೆ, ಯಾವುದೇ ಸರಿಯಾದ ದತ್ತಾಂಶಗಳನ್ನ ಪರಿಗಣನೆ ಮಾಡದೆ ಏಕಏಕಾಗಿ ರಾಜ್ಯ ಸರ್ಕಾರ ನಿರ್ಧಾರವನ್ನ ನಾವು ವಿರೋಧ ಮಾಡ್ತಾ ಇದೀವಿ. ಅದನ್ನ ಒಳ ಮೀಸಲಾತಿ ಯಾವುದೇ ಸಂವಿಧಾನದಲ್ಲಾಗ್ಲಿ ಅಥವಾ ಯಾವುದೇ ಕೋರ್ಟ್ಗಳಾಗ್ಲಿ ಇವತ್ತು ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ಇಲ್ಲ. ಇವತ್ತು ಯಾವುದೋ ಒಂದು ಕೆಲವು ಜಾತಿಗಳಿಗೆ ಒತ್ತಡಕ್ಕೆ ಮಣಿದು ಕೆಲವು ರಾಜಕೀಯ ಒಂದು ಶಕ್ತಿಗಳಿಗೆ ಅವರಿಗೆ ಅವರ ಹಿತಾಸಕ್ತಿಗೋಸ್ಕರ ಇವತ್ತು ರಾಜ್ಯ ಸರ್ಕಾರ ಈ ನಿಲುವನ್ನು ಇವತ್ತು ನಾವು ವಿರೋಧ ಮಾಡ್ತಾ ಇದೀವಿ. ಇದನ್ನ ವಿರೋಧಿಸಿ 99 ಜಾತಿಗಳು ಮತ್ತು ಬೋವಿ, ಲಂಬಾಣಿ, ಕೊರಚ, ಕೊರ್ಮ ಜಾತಿಗಳು ಸೇರಿ ಈ ಹೋರಾಟ ಮಾಡ್ತಾ ಇದೀವಿ. ಇವತ್ತು ಈ ಸಮುದಾಯಗಳು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಹಳ ಹಿಂದುಳಿದವೆ. ಯಾವುದೇ ರೀತಿಯಿಂದ ಇನ್ನೋರಿಗೆ ಮುಖ್ಯವಾಗಿ ಬರ್ಲಿಕ್ಕೆ ಸಾಧ್ಯವಾಗಿಲ್ಲ. ಆದ್ದರಿಂದ ಈ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಅದರ ಸಮಸ್ತ ಈ ಸಮುದಾಯಗಳು ಈ ಹೋರಾಟದ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.
ಎಷ್ಟು ಜನ ಸೇರುವ ವಿಚಾರದಲ್ಲಿ?
ಸುಮಾರು ಲಕ್ಷಾಂತರ ಜನ ಸೇರ್ತದೆ. ಜನಗಳು ಇಷ್ಟು ಲಕ್ಷ ಅಂತ ಹೇಳಕ್ಕಾಗಲ್ಲ. ಜನಗಳಲ್ಲಿ ಆಕ್ರೋಶ ಇದೆ. ಈ ಸಮುದಾಯಗಳನ್ನ ಏನು SC ಪಟ್ಟಿಯಿಂದ ತೆಗೆಯುವಂತ ಏನು ಹುನ್ನಾರ ನಡೀತಾ ಇದೆ, ಇದನ್ನ ಈ ಹುನ್ನಾರದ ವಿರುದ್ಧ ನಾವು ಹೋರಾಟ ಕಟ್ತಾ ಇದೀವಿ.
ತಮ್ಮ ಹೆಸರು?
ವೈ ಕೊಟ್ರೇಶ, ರಾಜ್ಯಾಧ್ಯಕ್ಷರು.
ರಾಜ್ಯದಲ್ಲಿ ಭೋವಿ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕ, ಔದ್ಯೋಗಿಕವಾಗಿ ಬಹಳಷ್ಟ ಹಿಂದುಳಿದಿದ್ದು, ಕಲ್ಲು ಬಂಡೆ ಹೊಡೆಯುತ್ತಾ ಈಗಲೂ ಶ್ರಮ ಜೀವಿಗಳಾಗಿ, ಅನಕ್ಷರಸ್ಥರಾಗಿ ಕಡು ಬಡತನದಲ್ಲೇ ಜೀವನ ನಡೆಸುತ್ತಿದ್ದಾರೆ.
ಕೊರಮ ಕೊರಚ ಸಮುದಾಯಗಳಂತೂ ಸ್ವಾತಂತ್ರ್ಯ ಬಂದು 78 ವರ್ಷಗಳೇ ಕಳೆದರೂ ಈ ಸಮುದಾಯಗಳು ದಟ್ಟ ದಾರಿದ್ರ್ಯದಲ್ಲೇ ಬದುಕುತ್ತಿದ್ದು, ಆಳಿದ ಯಾವುದೇ ಸರ್ಕಾರಗಳು ಈ ಸಮುದಾಯಗಳ ಏಳಿಗೆಗೆ ಹಾಗೂ ಸಮಾಜ ಮುಖ್ಯವಾಹಿನಿಯಲ್ಲಿ ಕರೆತರಲು ನಿರ್ಲಕ್ಷ್ಯ ಮಾಡಿವೆ. ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಔದ್ಯೋಗಿಕ ಕ್ಷೇತ್ರಗಳಲ್ಲಿ ಕೊರಮ ಕೊರಚ ಜಾತಿ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿವೆ. ಮೀಸಲಾತಿಯ ಗಂಧ ಗಾಳಿಯ ಈ ಜನರಿಗೆ ಇನ್ನೂ ತಲುಪಿಲ್ಲ ಹಾಗೂ ತಿಳಿದೇ ಇಲ್ಲ. ಕಿತ್ತು ತಿನ್ನುವ ಬಡತನ, ಅನಕ್ಷರತೆ, ಅಜ್ಞಾನ ಈ ಜನಾಂಗದಲ್ಲಿ ತುಂಬಿದ್ದು ಪರಿಶಿಷ್ಟರಲ್ಲೇ ಬಹಿಷ್ಕೃತರು, ಶೋಷಿತರಾಗಿದ್ದಾರೆ. ಬಂಜಾರ ಲಂಬಾಣಿ ಸಮುದಾಯಗಳು ತಮ್ಮ ಕಸಬು, ಕಲೆ ಹಾಗೂ ಉದ್ಯೋಗಕ್ಕಾಗಿ ಈಗಲೂ ಅಲೆಮಾರಿಗಳಂತೆ ಗುಳೆ ಹೋಗುತ್ತಾ ತಮ್ಮ ಬದುಕು ನಡೆಸುತ್ತಿದ್ದಾರೆ. ಒಂದೆಡೆ ವಾಸಿಸಲು ಸರ್ಕಾರ ಇವರಿಗೆ ಮೂಲಭೂತ ಸೌಲಭ್ಯಗಳನ್ನು ನೀಡದೆ ಹಟ್ಟಿಗಳಲ್ಲಿ, ಗುಡಿಸಲುಗಳಲ್ಲಿ ಪ್ರಾಣಿಗಳಂತೆ ವಾಸಿಸುತ್ತಿದ್ದರು. ನಾಗರಿಕ ಬದುಕಿನಿಂದ ದೂರವೇ ಇದ್ದಾರೆ. ಇಂತಹ ಸಂಕಷ್ಟಕ್ಕೆ ಸರಮಾಲೆ ಹೊದ್ದಿರುವ ಈ ಸಮುದಾಯಗಳಿಗೆ ಡಾಕ್ಟರ್ ಬಾಬಾ ಸಾಹೇಬರ ಸಂವಿಧಾನ ಮೀಸಲಾತಿ ನೀಡಿದ್ದರೂ ಸರಕಾರಗಳು ಮಾತ್ರ ಬಹುಸಂಖ್ಯಾತ ಪರಿಶಿಷ್ಟರ ಓಲೈಸಲು ಕಾಲಹರಣ ಮಾಡುತ್ತಿದೆ. ಸುಪ್ರೀಂ ಕೋರ್ಟ್ ಒಳಮೀಸಲಾತಿ ವರ್ಗೀಕರಣಕ್ಕೆ ರಾಜ್ಯ ಸರ್ಕಾರ ಅಧಿಕಾರ ಹೊಂದಿದ್ದು ನ್ಯಾಯಯುತ, ನಂಬಲು ಸಾಧ್ಯವಾದ ಅಂಶಗಳನ್ನು ವೈಜ್ಞಾನಿಕ ಸಂಗ್ರಹಿಸಿ ಮೀಸಲಾತಿ ವರ್ಗೀಕರಣ ಮಾಡಲು ಆದೇಶಿಸಿದೆ. ಈ ಮಹತ್ವದ ಆದೇಶವನ್ನು ರಾಜ್ಯ ಸರ್ಕಾರ ಪಾಲಿಸುವುದು ತುಸು ಅನುಮಾನವೆನಿಸುತ್ತಿದೆ. ಈ ಹಿಂದೆ ಸದಾಶಿವ ನೀಡಿರುವ ಆಯೋಗದ ವರದಿಯ ದತ್ತಾಂಶಗಳನ್ನು ಆಧಾರವಾಗಿದ್ದುಕೊಂಡು ಮೀಸಲಾತಿ ವರ್ಗೀಕರಣಕ್ಕೆ ಮುಂದಾಗುವ ಸಂಶಯ ದಟ್ಟವಾಗಿದೆ. ಆದ ಕಾರಣ ಇಂತಹ ದುಸ್ಸಾಹಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿದರೆ ಮೀಸಲಾತಿಯಿಂದ ಭೋವಿ, ಲಂಬಾಣಿ, ಕೊರಮ, ಕೊರಚ ಜನಾಂಗಗಳು ವಂಚಿತಗೊಂಡು ಗುಲಾಮಗಿರಿಯ ಬದುಕು ನಡೆಸಬೇಕಾಗುತ್ತದೆ. ನಮ್ಮ ಮುಂದಿನ ಭವಿಷ್ಯ ಮಕ್ಕಳ ಪಾಲಿಗೆ ಈ ಅವೈಜ್ಞಾನಿಕ, ಸಂವಿಧಾನ ಬಾಹಿರ ಒಳಮೀಸಲಾತಿ ವರ್ಗೀಕರಣ ಮರಣ ಶಾಸನವಾಗಿ ಪರಿಣಮಿಸಲಿದೆ. ಭೋವಿ, ಲಂಬಾಣಿ, ಕೊರಮ ಕೊರಚ ಜನಾಂಗಗಳ ಜನರೇ ಇಂತಹ ಅವೈಜ್ಞಾನಿಕ, ಅಸಂವಿಧಾನಿಕ, ಕಾನೂನು ಬಾಹಿರ, ದ್ವೇಷ, ಅಶಾಂತಿಗೆ ಕಾರಣವಾಗಿರುವ ಮೀಸಲಾತಿ ವರ್ಗೀಕರಣದ ವಿರುದ್ಧ ನಾವುಗಳು ರಾಜ್ಯದೆಲ್ಲೆಡೆಯಿಂದ ಗ್ರಾಮ, ಹೋಬಳಿ, ತಾಲೂಕು, ಜಿಲ್ಲೆಗಳಿಂದ ಲಕ್ಷಾಂತರ ಜನರು ಡಿಸೆಂಬರ್ 17ರಂದು ಬೆಳಗಾವಿಯ ಸುವರ್ಣಸೌಧದೆದುರು ನಡೆಯಲಿರುವ ಐತಿಹಾಸಿಕ ಈ ಹೋರಾಟದಲ್ಲಿ ಭಾಗವಹಿಸಿ ಸಂವಿಧಾನಬದ್ಧ ಮತ್ತು ಮುಂದಿನ ಪೀಳಿಗೆಯ ಸ್ವಾಭಿಮಾನ, ಗೌರವ, ಘನತೆ ಮತ್ತು ನೆಮ್ಮದಿಯ ಬದುಕಿಗಾಗಿ ಮೀಸಲಾತಿ ಮತ್ತು ಸೌಲಭ್ಯಗಳನ್ನು ಉಳಿಸಿಕೊಳ್ಳಲು ನಮ್ಮೊಂದಿಗೆ ಕೈಜೋಡಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ಭೋವಿ, ಬಂಜಾರ ಮತ್ತು ಕೊರಮ ಕೊರಚ ಹಾಗೂ ಇನ್ನಿತರ 99 ಜಾತಿಗಳ ಬಂಧುಗಳು ಭಾಗವಹಿಸಲು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ ಎಂದು ಹೇಳಿದರು.
ಮಿತ್ರರೇ.
ಸ್ನೇಹಿತರೆ, ಇವತ್ತಿನ ಈ ವಿಷಯ ಏನಪ್ಪಾ ಅಂತಂದ್ರ, ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಪರಿಶಿಷ್ಟ ಜಾತಿಗೆ ಸೇರಿದಂತ ಕೊರ್ಚ, ಕೊರ್ಮ, ಕೊರವಂಜಿ, ಕುಂಚಿಕೊರೂರು, ಡೊಂಬರು, ಲಮಾಣಿ, ಬೋವಿ ಎಲ್ಲ ಲೀಡರ್ಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಮಹಿಳಾ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ನಿನ್ನೆನೆ ಎಲ್ಲ ಬಂದು ಸೇರಿದ್ದೇವೆ. ಸುಮಾರು ಡಿಸೆಂಬರ್ 17ನೇ ತಾರೀಕಿಗೆ ಸುಮಾರು ನಮ್ಮ ಅಂದಾಜಿನ ಪ್ರಕಾರ ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ರಾತ್ರಿ ಆಲೋಚನೆ ಮಾಡಿದ ಇದ್ರ ವಿಚಾರವಾಗಿ ನಾವು 4 ಲಕ್ಷದಿಂದ 5 ಲಕ್ಷ ಸೇರುವ ಲಕ್ಷಣ ಇದೆ. ಅದ್ರಗೋಸ್ಕರ ಯಾಕಪ್ಪ ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯವರು ರಾಜ್ಯದ ಉದ್ದಗಲಕ್ಕೂ ಪ್ರಚಾರ ಮಾಡ್ತಾ ಇಲ್ಲ. ರಾಜ್ಯದ ಉದ್ದಗಲಕ್ಕೂ ಕೊರ್ಚ, ಕೊರ್ಮ, ಕೊರವಂಜಿಗಳು, ಬೋವಿ ಸಮಾಜ ಎಲ್ಲಾ ಜನಗಳು ಬಹಳ ಕಠಿಣವಾದಂತ ಪರಿಸ್ಥಿತಿ ಮಾಡ್ತಾ ಇದ್ದಾರೆ. ಕಠಿಣವಾದ ಪರಿಸ್ಥಿತಿ ತೆಗಿತಾ ಇದ್ದಾರೆ. ತಿನ್ನಾಕ ಊಟ ಇಲ್ಲ, ಬದುಕಾಕ ಗುಡಿಸಲೇ ಇಲ್ಲ. ಹೇಳೋ ಒಂದು ಸಾವಿರಲ್ಲಿ ಒಂದು ಎರಡು ಮನೆಗಳಿದಾವ. ಎಷ್ಟೋ ಕೊರ್ಚ, ಕೊರ್ಮ, ಬೋವಿ, ಲಮಾಣಿ ಬಹಳ ಕಠಿಣವಾದ ಪರಿಸ್ಥಿತಿ ಅಂದ್ರೆ ಹಳ್ಳಿಗಳಲ್ಲಿ, ಜಿಲ್ಲೆಗಳಲ್ಲಿ ಇವ್ರುಗಳಿಗೆ ನೆಲೆ ಇಲ್ಲ. ಇಂಥದ್ನೆಲ್ಲ ಕಮಿಟಿ ಕಳಿಸಿ ಅದನ್ನೆಲ್ಲ ಕರೆಕ್ಟ್ ಆಗಿ ವಿಚಾರವಾಗಿ ವಿಧಾನಸೌಧಕ್ಕೆ ತರಿಸ್ಕೊಂಡು ಅದನ್ನ ಪರಿಶಿಷ್ಟ ಜಾತಿಯಿಂದ ತೆಗಿಬೇಕು, ತೆಗಿಬಾರ್ದು ಅನ್ನುವಂತ ವಿಚಾರ ಸಾಹೇಬ್ರು ಕೈಗೊಂಡಿಲ್ಲ. ಆದ ಕಾರಣ ನಮ್ದು ಬೇಡಿಕೆ ಏನಪ್ಪಾ ಅಂತಂದ್ರೆ, ಸುಮಾರು ರಾಜ್ಯದ ಉದ್ದಗಲಕ್ಕೂ ಎಲ್ಲ 91 ಜಾತಿ ಪರಿಶಿಷ್ಟ ಜಾತಿದ ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ, ನಮ್ಮನ್ನ ಎಸ್ಸಿಂದ ತೆಗಿಬಾರ್ದು. ಯಾಕೆ ತೆಗಿತಾ ಇದ್ರಿ? ನಮ್ಮ ಇಲೆಕ್ಷನ್ ದಲ್ಲಿ ಓಟ್ ತಗೊಳ್ತಾ ಇಲ್ವಾ? ನಾವೇನ್ ನಿಮ್ಗೆ ಓಟ್ ಹಾಕ್ತಾ ಇಲ್ವಾ? ಪಕ್ಷ ಭೇದ ಮರೆತು ನಾವೆಲ್ಲ ನಿಮ್ಗೆ MLA ಮಾಡಿದೀವಿ, MP ಮಾಡಿದೀವಿ, ಮಂತ್ರಿಗಳು ಮಾಡಿವಿ. ನಮ್ದೆಲ್ಲ ಶಕ್ತಿ ಸಮೇತ ನಮ್ಮ ಶಕ್ತಿ ಪ್ರಯೋಗ ಮಾಡಿ ನಿಮ್ಗೆಲ್ಲ ನಾವು ಸಹಾಯ ಮಾಡಿದ್ದೀವಿ. ರಾಜಕೀಯದಲ್ಲಿ ಓಟ್ ಹಾಕಿದ್ದೀವಿ, MP ಮಾಡಿದ್ದೀವಿ, ಪ್ರಧಾನ ಮಂತ್ರಿ ಮಾಡಿದ್ದೀವಿ, MLA ಮಾಡಿದ್ದೀವಿ, MP ಮಾಡಿದೀವಿ. ಇಷ್ಟೆಲ್ಲ ಮಾಡಿದ್ರು ಕೂಡ ನಮ್ಮ ಪರಿಶಿಷ್ಟ ಜಾತಿಯನ್ನು ನೀವು 91 ಜಾತಿಗಳು ಇರ್ತಕ್ಕಂತ ಈ ಜಾತಿಗಳನ್ನು SC ಇಂದ ಯಾಕೆ ತೆಗಿತಾ ಇದ್ರಿ? ನಾವು ಏನ್ ತಪ್ಪು ಮಾಡಿದ್ದೇವೆ? ನಾವು ಬದುಕಬಾರ್ದ? ಭಾರತ ದೇಶದಲ್ಲಿ 130 ಜಾತಿ ಜನಾಂಗದಲ್ಲಿ ನಾವಲ್ವಾ? ನೀವಿದ್ದಂಗೆ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ದಯವಿಟ್ಟು ನಮ್ಮ ಜಾತಿಯನ್ನು ನಮ್ಮ SCG ಇಂದ ನಮ್ಮನ್ನು ತೆಗಿಬಾರ್ದು. ಕೂಡಲೇ ಏನಾದ್ರು ತೆಗೆದ್ರೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಕೋಟಿ ಜನಗಳು ಸ್ಟ್ರೈಕ್ ಮಾಡಿ ಉಗ್ರವಾದ ಹೋರಾಟವನ್ನು ಮಾಡಲಾಗುತ್ತದೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ನಮ್ಮ ಸವಿನಯ ಪ್ರಾರ್ಥನೆಯನ್ನು ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೇವೆ. ಜೈ ಹಿಂದ್. ಮುತ್ತುರಾಜ್ ಮಾಕಡವಾಲೆ, ರಾಜ್ಯ ಕಾಂಗ್ರೆಸ್ ಉಪಾಧ್ಯಕ್ಷರು,
ಬಂಜಾರ ಸಮಾಜ.
ಪರಿಚಯ ಸಮಾಜದ ಅಧ್ಯಕ್ಷರು.
ನಮಸ್ಕಾರ, ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಸುಶೀಲಾ ಅಂತ, ರಾಜ್ಯ ಮಹಿಳಾ ಅಧ್ಯಕ್ಷರು. ನಾವಿಲ್ಲೇನು ಹೋರಾಟ ಮಾಡಕ್ಕೆ 17ನೇ ತಾರೀಕು ನಾವು ಕೂಡ್ಕೊಂಡಿದೀವಿ. ನಮ್ಮ ಒಂದು SC ಪಟ್ಟಿಯಿಂದ ಅವರು ತೆಗಿಬೇಕು ಅಂತ ಅವ್ರು ನಿರ್ಧಾರ ಮಾಡಿದ್ದಾರೆ. ಯಾಕೆ ತೆಗಿಬೇಕು ಅವರು? ಇದು ನಮ್ಮ ಹಕ್ಕಲ್ವಾ? ನಾವು ಪ್ರಜಾಪ್ರಭುತ್ವದಲ್ಲಿ ನಾವು ಬಾಳ್ತಾ ಇಲ್ವಾ? ನಾವಿಲ್ವಾ? ನಮ್ನೆಲ್ಲ ನಮ್ಮಣ್ಣು ನಮ್ ನೀರು, ಆತರ ನಾವು ಜೀವನ ಮಾಡ್ತಾ ಇದೀವಿ. ಕನ್ನಂಬಾಡಿ ಕಟ್ಟೆ ಕಟ್ಟಿರೋರ್ ನಾವು, ವಿಧಾನಸೌಧ ಕಟ್ಟಿರೋರ್ ನಾವು. ಪ್ರತಿ ಒಂದಕ್ಕೂ ನಮ್ಮನ್ನ ನೀವು ಉಪಯೋಗಿಸ್ಕೋತಾ ಇದೀರ ಹೊರತು ನೀವು ನಮಗೆ ಏನ್ ಕೊಟ್ಟಿದ್ದೀರಾ? ಇವತ್ತು ಸಾವಿರಾರು ಹೆಣ್ಮಕ್ಳು ಊಟ ಇಲ್ಲ, ಬಟ್ಟೆ ಇಲ್ಲ, ಶಿಕ್ಷಣ ಇಲ್ಲ, ಸಾಯ್ತಾ ಇದಾರಲ್ಲ, ಅದು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಸರ್ಕಾರಕ್ಕೆ? ಬರೀ ನೀವು ಒಂದನ್ನೇ ನೋಡ್ಕೊಂಡು ನೀವು ಮಾತಾಡ್ತಾ ಇದ್ದೀರಲ್ಲ. ಇವಾಗ ನಮ್ಮ ಹೆಣ್ಮಕ್ಳು ಗೋಳ್ ಕೇಳೋರು ಯಾರಿದ್ದಾರೆ ಇಲ್ಲಿ?
ನಮ್ ಪರಿಸ್ಥಿತಿ ಕೆಟ್ಟೋಗಿದೆ, ನೀವು ಅದಕ್ಕೆ ಸ್ಪಂದಿಸ್ಬೇಕು. ನಮ್ಮ ಇವಾಗ ಏನಿದೆ ಅದನ್ನೇ ನೀವು ಮುಂದುವರ್ಸ್ಬೇಕು ಅಂತ ಅನ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಯಲ್ಲಿ ನಾವು ಮನವಿ ಮಾಡ್ತಾ ಇದೀವಿ. ನಮ್ಮ ಹೆಣ್ಮಕ್ಳು ಸಾಕಷ್ಟು ನೊಂದಿದ್ದಾರೆ, ತುಂಬಾ ಬಡತನದಲ್ಲಿದ್ದಾರೆ, ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಜೀವನ ಮಾಡಕ್ಕೆ ಅಂತಾರೆ. ಕಲ್ಲು ಹೊಡಿತಾರೆ, ಮಣ್ಣು ಹೊಡ್ತಾರೆ, ರೋಡ್ ಕೆಲಸ ಮಾಡ್ತಾರೆ, ಊಟ ಇಲ್ಲ. ಮಕ್ಕಳನ್ನ ಜೋಳ್ಗೆ ಕಟ್ಬಿಟ್ಟು ಕಲ್ಲಡಲಿ ಚಪ್ಪಡಿ ಅಡಿಲಿ ಮನಿಕೊಂಡು ಮಕ್ಕಳನ್ನ ಸಾಕಿ ಇವತ್ತು ನಾವು ಜೀವನ ಮಾಡ್ತಾ ಇದೀವಿ. ಆ ಗೋಳ್ ಕೇಳಕ್ ನೀವ್ ಯಾರು ಬಂದಿದ್ದೀರಾ? ಮನೆ ಮನೆ ಹತ್ರ ನೀವು ನೋಡಿದೀರಾ? ಹೋಗ್ಬಿಟ್ಟು ಅವ್ರ ಕಷ್ಟ ಕೇಳಿದೀರಾ? ಊಟ ಎಲ್ಲ ತಗೊಂಬಂದ್ ಕೊಟ್ಟಿದ್ದೀರಾ? ಮನೆ ಇಲ್ಲ ರೀ, ಮನೆ ಗುಡ್ಸ್ಲಾಕೊಂಡ್ ಜೀವನ ಮಾಡ್ತಾ ಇದಾರೆ ನಮ್ಮ ಜನಾಂಗದವರೆಲ್ಲ. ಅವ್ರಿಗೇನ ಸ್ಪಂದಿಸ್ತಾ ಇದೀರಾ ನೀವು? ಅವ್ರು ಕೇಳಿದೀರಾ ಏನ್ ನಿಮ್ ಕಷ್ಟ ಏನು ಅಂತ ನೀವು ಕೇಳಿದೀರಾ? ಬರೀ ಸರ್ಕಾರದಲ್ಲಿ ಕೂತ್ಕೊಂಡ್ ಬರೀ ನೀವು ನಿಮ್ಮ ಬೆಳೆ ಬೇಯಿಸ್ಕೊಂತಾ ಇದ್ರ. ನಮ್ಮ ಕಷ್ಟ ಕೇಳೋರು ಯಾರಿದ್ದಾರೆ ಇಲ್ಲಿ? ನಾವು 17ನೇ ತಾರೀಕು ನಮ್ಮ ಪ್ರಾಣ ಆದ್ರೂ ಒತ್ತೆ ಇಟ್ಟು ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಅನ್ಬಿಟ್ರೆ ನಾವು ಈ ರಾಜ್ಯ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೇಡಮ್, ಬೇಕೇ ಬೇಕು,
ಬೇಕು, ನ್ಯಾಯ ಬೇಕು. ಒಳ ಮೀಸಲಾತಿನ ಅವರು ಅವ್ರವ್ರು ಮಾತಾಡ್ಕೊಂಡಿದ್ದಾರೆ ಸರ್. ಇವಾಗ ನಮ್ಮನ್ನ ಯಾರಾದ್ರೂ ನಮ್ಮ ಮುಖಂಡರುಗಳನ್ನ ಯಾರಾದ್ರೂ ಕರ್ದು ಅವರು ಚರ್ಚೆ ಮಾಡಿದಾರಾ? ಯಾರನ್ನಾದ್ರೂ ಒಬ್ರು ಮಾಹಿತಿ ಕೊಟ್ಟಿದಾರಾ? ಇಲ್ಲ ತಾನೆ. ಅವ್ರವ್ರೇ ನಿರ್ಧಾರ ಮಾಡಕ್ಕೆ ನಾವೆಲ್ಲ ಏನಕ್ ಬೇಕು?
ಇವತ್ತು ಒಳ ಮೀಸಲಾತಿ,
ನಮ್ಮ ಸಾಕಷ್ಟು ಜನಸಂಖ್ಯೆ ಇದೆ, ಲಕ್ಷಾಂತರ ಜನಸಂಖ್ಯೆ ಇದೆ. ಆ ಗೋಳ್ ಕೇಳಕ್ ನೀವ್ ಬಂದಿದ್ದೀರಾ? ಹೋಗ್ಲಿ.
ಇವತ್ತು ಒಳ ಮೀಸಲಾತಿ ನಾಳೆ.
ಅಲ್ಲ, ನಿಮ್ಮ ನಾಯಕರನ್ನ ಸಭೆ ಕರಿಬೇಕು.
ಹೌದು, ನಮ್ಮನ್ನ ಯಾರನ್ನು ಕರ್ದಿಲ್ಲ, ನಮ್ಮ ಮುಖಂಡರುಗಳು ಕರ್ದಿಲ್ಲ, ಅವ್ರ ಮುಖಾಂತರ ಚರ್ಚೆ ನಡೆದಿಲ್ಲ. ಇದು ಬಹಿರಂಗ ಚರ್ಚೆ ಆಗ್ಬೇಕು.
ಬಹಿರಂಗ ಚರ್ಚೆ ಆಗ್ಬೇಕು.
ಕರೀರಿ ನಮ್ಮ ಮುಖಂಡರುಗಳನ್ನೆಲ್ಲ ಕರೀರಿ ನೀವು, ಆವಾಗ ಚರ್ಚೆ ಮಾಡಿ ನಮ್ಮ ನೋವನ್ನ ನಾವು ಹಂಚ್ಕೊಂತೀವಿ. ಅವಾಗ ನಮ್ಗೆ ಒಪ್ಪುತ್ತೋ ಬಿಡುತ್ತೋ ಅಂತ ನಾವು ಅಲ್ಲಿ ನಿರ್ಧಾರ ಮಾಡ್ತೀವಿ ನಾವು.
ಮೇಡಮ್, ನೀವೇನಾದ್ರು ಸರ್ಕಾರ ಪತ್ರ ಬರ್ದಿದ್ರೆ?
ಎಲ್ಲ ಆಗಿದೆ ಸರ್, ಎಲ್ಲ ಆಗಿದೆ. ಹೋರಾಟನೂ ಆಗಿದೆ, ಸ್ಟ್ರೈಕ್ ಆಗಿದೆ, ಪ್ರತಿಭಟನೆ ಆಗಿದೆ.
20 ವರ್ಷದಿಂದ ಇದೇ ಕೆಲಸ ಮಾಡೋದು.
ಬರೀ 20 ವರ್ಷದಿಂದ ಇದನ್ನೇ ನಡ್ಕೊಂಬಂದ್ರೆ ಮತ್ತೆ ನಮ್ಗೆ ಯಾವಾಗ ನ್ಯಾಯ ಸಿಕ್ಕೋದು?
ಮಾಡು ಇಲ್ಲ.
ನಮಗ್ ನ್ಯಾಯ ಸಿಕ್ಕದ್ ಯಾವಾಗ
ಲವ್ ಚಾಲೂ ಐತ್ ನೋಡ್ರಿ ಅವ್ರ ಮೇಲೆ, ಸಿದ್ದರಾಮಯ್ಯ ಮೇಲೆ ಎಲ್ಲರಿಗೆ.
ಹೇಳಿ? ಮಾಧ್ಯಮದವ್ರು ನೀವೇ ತೀರ್ಮಾನ ಮಾಡ್ಬೇಕು ಅಲ್ವರ? ನಮ್ ನೋವು ಕೇಳಕ್ ಇಲ್ಲಿ ಯಾರು ಬರ್ತಾ ಇಲ್ಲ. ನಮ್ಮ ಹೋರಾಟ ಅಂತೂ ನಾವು ಕೈ ಬಿಡಕ್ಕೆ ಸಾಧ್ಯನೇ ಇಲ್ಲ. ನೀವು ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಮ್ಮ ಮನವಿ ಸ್ವೀಕಾರ ಮಾಡಿ ನಮ್ಗೆ ಸ್ಪಂದಿಸ್ಬೇಕು ಅಂತ ನಾವು ಈ ಮುಖಾಂತರ ಕೇಳ್ಕೊಳ್ತಾ ಇದೀವಿ. ಧನ್ಯವಾದ.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷರಾದ ಮಂಜುನಾಥ ಹಿರೇಮನಿ, ಮುತ್ತುರಾಜ ಮಾಕಡವಾಲೆ, ಕೊರಚ ಸಮಾಜದ ರಾಜ್ಯಾಧ್ಯಕ್ಷ ರಾಮಚಂದ್ರ, ಪ್ರಧಾನ ಕಾರ್ಯದರ್ಶಿ ಪಿ. ವೆಂಕಟೇಶ, ರಾಜ್ ಮಹಿಳಾ ಅಧ್ಯಕ್ಷ ಸುಶೀಲಮ್ಮ, ಸಮಾಜದ ಮುಖಂಡರಾದ ಮಲೇಶ ಮುನವಳ್ಳಿ, ಭೀಮಸಿ ನೆಮಿಕಲ್ಲ, ಕಾಶಪ್ಪ ಹಿರೇಮನಿ, ತಿಮ್ಮಣ್ಣ ಹಿರೇಮನಿ, ಮಂಜುನಾಥ ಹಳ್ಯಾಳ ಮತ್ತು ಶ್ರೀನಿವಾಸ ಅವರೋಳಿ ಸೇರಿದಂತೆ ಅಖಿಲ ಕರ್ನಾಟಕ ಭೋವಿ, ವಡ್ಡರ, ಯುವವೇದಿಕೆ, ಕ್ರಾಂತಿ, ರಾಜ್ಯ ಬಂಜಾರ, ಲಂಬಾಣಿ ಸಮಾಜದ ಸಂಘಟನೆಗಳು, ರಾಜ್ಯ ಕೊರಮ ಕೊರಚ ಸಮಾಜದ ಸಂಘಟನೆಗಳ ಪದಾಧಿಕಾರಿಗಳು ಇದ್ದರು.